Oneindia Kannada YouTube ಚಾನಲ್ಗೆ ಸ್ವಾಗತ. ನಾನು ಸಂದೀಪ್. team india ದ coach ಹುದ್ದೆಗೆ ಅರ್ಜಿ ಆಹ್ವಾನ. ಕುಂಬ್ಳೆಗೆ ಗೇಟ್ ಪಾಸ್ ಆಗುತ್ತಾ ಹಾಗಾದರೆ? ಹೌದು, team india cricket ತಂಡದ ಮುಖ್ಯ coach ಹುದ್ದೆಗೆ BCCI ಅರ್ಜಿಯನ್ನು ಆಹ್ವಾನ ಮಾಡಿರುವಂಥದ್ದು. team india ದ ಮಾಜಿ ಆಟಗಾರರು ಅರ್ಜಿಯನ್ನು ಸಲ್ಲಿಸಬಹುದು ಅಂತ BCCI ಪ್ರಕಟಣೆಯಲ್ಲಿ ತಿಳಿಸಿರುವಂಥದ್ದು. team india coach ಹುದ್ದೆಯ ಬಗ್ಗೆ ಆಸಕ್ತಿ ಇರುವ ಅಭ್ಯರ್ಥಿಗಳು ಮೇ 31ರೊಳಗೆ ಈ ಒಂದು ಅರ್ಜಿಯನ್ನು ಸಲ್ಲಿಸಬೇಕಾಗುತ್ತೆ. ತಂಡದ ಹೆಡ್ coach ಆಯ್ಕೆ ಪ್ರಕ್ರಿಯೆಗೆ ಸುಪ್ರೀಂ ಕೋರ್ಟ್ ನೇಮಕ ಮಾಡಿರುವಂಥ ಕಮಿಟಿ ಆಫ್ ಡೈರೆಕ್ಟರ್ಸ್ಗಳು ಈ ಒಂದು ಆಯ್ಕೆಯನ್ನು ಮಾಡ್ತಾರೆ. ಸಲಹಾ ಸಮಿತಿಯಲ್ಲಿದ್ದಂಥ ಸಚಿನ್ ತೆಂಡೂಲ್ಕರ್, ಸೌರವ್ ಗಂಗೂಲಿ ಹಾಗೂ VVS Lakshman ಈ ಕಮಿಟಿ ಸೇರುವಂಥ ಸಾಧ್ಯತೆ ಇದೆ ಅಂತ ಹೇಳಲಾಗ್ತಿದೆ. ಇದೇ ವೇಳೆ ಸಂದರ್ಶನ ಹಾಗೂ ಪ್ರೆಸೆಂಟೇಷನ್ಗಳನ್ನು ಪರಿಗಣಿಸಿ ಉತ್ತಮ ತರಬೇತುದಾರರನ್ನು ಆಯ್ಕೆ ಮಾಡಲಾಗುತ್ತೆ ಅಂತ BCCI ಹೇಳಿಕೆಯನ್ನು ನೀಡಿರುವಂಥದ್ದು. ಹಾಗಾದರೆ ಈ ಹಿಂದೆ ಸದ್ಯ team india ದ coach ಆಗಿ ಕೆಲಸವನ್ನು ಮಾಡ್ತಿರುವಂಥ ಕನ್ನಡಿಗ anil kumble ಅವರು West Indies, New Zealand, England, Bangladesh, Australia ವಿವಿಧ ಈ ಒಂದು ಸಾಲು ಸಾಲು ಸರಣಿಯನ್ನು ಗೆದ್ದುಕೊಟ್ಟಿದ್ದಾರೆ. ಇನ್ನು ಇದೇ ವೇಳೆ ಕಳೆದ ಕೆಲ ದಿನಗಳಿಂದ anil kumble champions ಟ್ರೋಫಿಯಲ್ಲಿ ಭಾರತ ತಂಡವನ್ನು ಪ್ರತಿನಿಧಿಸ್ತಾ ಇದ್ದಾರೆ. ಹಾಗೂ ಆಟಗಾರರು ತಮ್ಮ ತರಬೇತಿದಾರರಿಗೆ ಶುಲ್ಕ ಹೆಚ್ಚಳವನ್ನು ಮಾಡಬೇಕು ಎಂಬ ವಿಚಾರದಲ್ಲಿ ಧ್ವನಿಯನ್ನು ಕೂಡ ಎತ್ತಿದ್ರು ಅವರು. ಇದೇ ಒಂದು ವಿಷಯ ಮುಳುವಾಗುವಂಥ ಸಾಧ್ಯತೆ ಇದೆ ಅಂತ ಹೇಳ್ಬೋದು. ಕಾದು ನೋಡಬೇಕಾಗಿದೆ. ಈ ಒಂದು ಹೊಸ ಕೋಚ್ನ ಆಯ್ಕೆ ಮಾಡಿದ ನಂತರ ನಮ್ಮ anil kumble ಅವರನ್ನ coach ಸ್ಥಾನದಿಂದ ಕೆಳಗಿಳಿಸ್ತಾರೆ ಅಥವಾ ಈ ಒಂದು anil kumble ಅವರನ್ನೇ coach ಆಗಿ ಕಂಟಿನ್ಯೂ ಮಾಡ್ತಾರೆ. ಇಷ್ಟು ಒಳ್ಳೆ ಪರ್ಫಾರ್ಮೆನ್ಸನ್ನು ಕೊಟ್ಟಿದೆ ನಮ್ಮ ಕುಂಬ್ಳೆ ಅವರ ಒಂದು coach ಆದ ನಂತರ ನಮ್ಮ ಭಾರತ ತಂಡ ಒಂದು ಒಳ್ಳೆ ಪರ್ಫಾರ್ಮೆನ್ಸನ್ನು ಕೊಟ್ಟಿದೆ. ಆದರೆ ಈ ಒಂದು BCCI ಯಾವ ಒಂದು ನಡೆಯನ್ನು ಕೈಗೊಳ್ಳುತ್ತೆ ಎಲ್ಲ ಕಾದು ನೋಡಬೇಕಾಗಿದೆ. ನಿಮ್ಗೆ ಇದ್ರ ಬಗ್ಗೆ ಅನಿಸುತ್ತೆ ಕೆಳಗಡೆ ಕಾಮೆಂಟಲ್ಲಿ ತಿಳಿಸಿ. ನಿಮಗೆ ಏನಾದರೂ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ. ಇದೇ ರೀತಿ ನಮ್ಮ ಬೇರೆ ಬೇರೆ ವೀಡಿಯೋಗಳಿಗೆ Oneindia Kannada YouTube ಚಾನಲ್ಗೆ Subscribe ಮಾಡಿ. ಧನ್ಯವಾದ.